ಬರ್ತ್ಡೇ ಜೊತೆಗೆ ನಮ್ಮ ಇಲಾಖೆ ಮತ್ತು ಸರ್ಕಾರದ ವಿವಿಧ ಇಲಾಖೆಗಳ ಪೂಜಾ ಕಾರ್ಯಕ್ರಮ ಇದೆ ಒಟ್ಟಾಗಿ ಇವತ್ತೇ ಅವರು ಪ್ರಾರಂಭ ಮಾಡ್ತಿದ್ದಾರೆ ಅದಕ್ಕೋಸ್ಕರ ಬರಬೇಕಂತೇಳಿ ನಾನು ಕೂಡ ಬಂದಿದ್ದೀವಿ ಈಗ ಒಳ್ಳೆ ಕೆಲಸ ಭಾಳ ದಿನಗಳ ನಂತರ ಬಹುದಿನಗಳ ಜನರ ರಸ್ತೆ ಬೇಡಿಕೆ ಈಡೇರ್ತಾ ಇದೆ ಅದು ಖುದ್ದಾಗಿ ಬರಬೇಕು ಚಾಲನೆ ಕೊಡಬೇಕು ಅಂತ ಬಂದಿದ್ವಿ ಶಾಸಕರು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ ಸರ್ಕಾರದ ಎಲ್ಲ ಯೋಜನೆಗಳನ್ನ ಈ ಭಾಗಕ್ಕೆ ತರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ ನಾವು ಅವ್ರಿಗೆ ಬರಬೇಕು ಅವ್ರಿಗೆ ಕೆಲಸಕ್ಕೆ ಸ್ಫೂರ್ತಿ ನೀಡಬೇಕಂತ ಬಂದಿದ್ದೇವೆ ಇದೇ ಸಂದರ್ಭದಲ್ಲಿ ಅವರು ಹುಟ್ಟುಹಬ್ಬ ಕೂಡ ಇವತ್ತು ಅವರ ಅಭಿಮಾನಿಗಳು ಆಚರಣೆ ಮಾಡ್ತಿದ್ದಾರೆ ಅದರಲ್ಲಿ ಕೂಡ ಭಾಗವಹಿಸ್ಬೇಕು ಅವ್ರಿಗೆ ಶುಭ ಕೋರಲಿಕ್ಕೆ ಇವತ್ತು ನಾನು ಬಂದಿದ್ದೇನೆ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಿದ್ದಾರೆ ಈಗಾಗಲೇ ಕೊಟ್ಟಿದ್ದೀವಿ ಈಗಾಗಲೇ ನಲವತ್ತೇಳು ಕೋಟಿ ಕೊಟ್ಟಿದ್ದೀವಿ ಅತ್ಯಂತ ಹೆಚ್ಚು ಕೊಟ್ಟಿರುವಂಥ ಒಂದು ಕಾನ್ಸ್ಟೆನ್ಸ್ ಇದು ಮುಂದೆ ಕೂಡ ಇನ್ನೂ ಭಾಳಷ್ಟು ಇದೆ ಇಷ್ಟಕ್ಕೆ ಸಮಸ್ಯೆ ಪರಿಹಾರ ಆಗಿಲ್ಲ ಇನ್ನು ಭಾಳಷ್ಟು ಬೇಡಿಕೆ ಇದೆ ಅದನ್ನು ಕೂಡ ಹಂತ ಹಂತವಾಗಿ ಇನ್ನು ಮೂರು ವರ್ಷಗಳಲ್ಲಿ ಪರಿಹಾರ ಮಾಡ್ತೀವಿ ಅಲ್ಲ ನೀವು ಕೇಳುವಂಥ ಪ್ರಶ್ನೆ ಯಾರ ಅರ್ಥ ಆಗಲ್ಲ ಗ್ಯಾರಂಟಿ ಕೇಳಿದ್ರಿ ಸಿದ್ದರಾಮಯ್ಯ ನನಗೆ ಕೇಳಿದ್ರೆ ಅದು ಅದು ತೀರ್ಮಾನ ಅವ್ರು ಮಾಡ್ಬೇಕು ಯಾರು ಡೆಲ್ಲಿ ಅವರು ಯಾರು ನೇತೃತ್ವದಲ್ಲಿ ಮಾಡಬೇಕು ಯಾರು ಸಾರ್ಥಿ ಅನ್ನೋದು ಅವ್ರು ನಿರ್ಧಾರ ಮಾಡೋದು ಡೆಲ್ಲಿ ಅವರು ಅದನ್ನ ನೀವು ಅವ್ರಿಗೆ ಕೇಳಬೇಕಲ್ಲ ಜೋಶಿ ಅವರಿಗೆ ಅವ್ರ ಮುಖಂಡರಿಗೆ ನೀವು ಕೇಳಬೇಕು ನಮ್ಮ ಟೀಕ್ಸಿದ್ರೆ ಈಗ ಅವರು ನಮ್ಕಿಂತ ಐದುನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಎರಡು ಸಾವಿರದ ಐದುನೂರು ಇದಾರೆ ಡೆಲ್ಲಿ ಮಹಾರಾಷ್ಟ್ರದಲ್ಲಿ ಇದೆ ಅವರು ಮಾಡಿದ್ದಾರೆ ಸೊ ರಾಜಕೀಯಕ್ಕೋಸ್ಕರ ಅದರಿಂದ ಟೀಕೆ ಮಾಡ್ತಾರೆ ಹೊರತಾಗಿ ಒಳ್ಳೆ ಯೋಜನೆ ಇದೆ ಮಾಡ್ತಾ ಇದ್ದೀವಿ ನನ್ನ ನೇತೃತ್ವದಲ್ಲಿ ಮುಂದಿನ ಅದೇ ಹೇಳಿದಿಲ್ಲ ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು ಯಾರು ನೇತೃತ್ವ ಮತ್ತೆ ಅಲ್ಲೇ ಮಾತ್ರಲ್ಲ ಅದು ನಿರ್ಧಾರ ಮಾಡೋರು ಯಾರು ಮಾಲಕರು ಯಾರು ಡೆಲ್ಲಿ ಡೆಲ್ಲಿ ಮಾಲೀಕರು ಅವರು ಮಾಡ್ತಾರೆ ಹೌದಾ ಮಾಡ್ತಾರೆ ಇಲ್ಲಿವರೆಗೆ ಅವರೇ ಮಾಡಿದಾರೆ ಡೆಲ್ಲಿ ಕೇಳ್ಬೇಕದು ರೆಡ್ಡಿ ಅವರಿಗೆ ಗೊತ್ತಿಲ್ಲ ಎರಡೂವರೆ ವರ್ಷ ಮೂರು ವರ್ಷ ನಾಲ್ಕು ವರ್ಷ ನಮಗೆ ಗೊತ್ತಿಲ್ಲ ಅದು ಡೆಲ್ಲಿ ಕೇಳ್ಬೇಕು ನೀವು ಅಥವಾ ಕೇಳೋದಕ್ಕೆ ಪರಿಹಾರ ಸಿಗುತ್ತೆ ಅದು ಈ ಸದ್ಯ ಪ್ರಶ್ನೆ ಇಲ್ಲ ಎಲ್ಲರೂ ಎಲ್ಲರೂ ಅಭಿಮಾನಿಗಳಿದ್ದಾರೆ ಅವ್ರವ್ರಿಗೆಲ್ಲಾರು ಆಗ್ಬೇಕಂತ ಆಶೆ ಇದೆ ಬರೀ ಅಭಿಮಾನಿಗಳು ಹೇಳಿದಕ್ಕೆ ಪರೀಕ್ಷೆ ಮಾಡೋಕ್ಕಾಗೋಲ್ಲ ಅಂತ ಮಾನದಂಡಿದೆ ತನ್ನ ಅಳಿದು ತೂಗಿ ಮಾಡ್ತಿದೆ ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಅಧ್ಯಕ್ಷ ಮಾತಾಡೋದು ಅನಾವಶ್ಯಕ ಅದರದ್ದು ಪ್ರಶ್ನೆ ಉದ್ಭವಿಸ್ತೀವಿ ಈ ಇವಾಗ ಅದಿಲ್ಲ ಅದಂತ ನಮ್ಮ ಪಕ್ಷದಲ್ಲಿ ಯಾವುದೇ ಚರ್ಚೆ ಆಗಿಲ್ಲ ಆಕಾಂಕ್ಷಿ ಭಾಳ ಜನ ಇದ್ದಾರೆ ಆಕಾಂಕ್ಷಿ ಭಾಳ ಜನ ಇದ್ದಾರೆ ಆದರೆ ಯಾವಾಗ ಆಗುತ್ತೆ ಅನ್ನೋದು ಯಾರಿಗೆ ನಿರ್ದಿಷ್ಟವಾಗಿ ಗೊತ್ತಿಲ್ಲ ನೋಡಿ ಅದೆಲ್ಲ ಅಂತಿಮವಾಗಿ ಅಲ್ಲೇ ಮಾಡಬೇಕು ಸಿ ಎಮ್ ಅಧ್ಯಕ್ಷ ಇದ್ದಾರೆ ಅದಕ್ಕೆ ನಮ್ಮ ಜನರಲ್ ಸೆಕ್ರೆಟರಿ ಇದ್ದಾರೆ ಅವ್ರು ಅದನ್ನು ತೀರ್ಮಾನ ಮಾಡ್ತಾರೆ ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕಂತ ಇಲ್ಲ ಅದು ಸರ್ಕಾರ ಅಂತಿಮವಾಗಿ ತೀರ್ಮಾನ ತಗೊಳ್ತಾ ಇದ್ದ ಬೆಂಗಳೂರಲ್ಲಿ ಯಾಕಂದ್ರೆ ಎರಡು ಮೂರು ಇಲಾಖೆಗೆ ಸಂಬಂಧಪಟ್ಟಂತ ವಿಚಾರ ಅದು ಸೊ ಅಂತಿಮವಾಗಿ ಬೆಂಗಳೂರಲ್ಲಿ ಸರ್ಕಾರದ ಬಗ್ಗೆ ತೀರ್ಮಾನ ಮಾಡಬೇಕು ಇಲ್ಲ ಅದೆಲ್ಲ ಗೊತ್ತಿಲ್ಲ ನೀರು ಅಷ್ಟೇ ಗೊತ್ತೆ ನನಗೆ ಡೈವರ್ಟು ಅದು ಗೊತ್ತಿಲ್ಲ ಅಂತಿಮವಾಗಿ ಸರ್ಕಾರ ಅದಕ್ಕೆ ನಿರ್ಧಾರ ಮಾಡಬೇಕು ಚರ್ಚೆ ಅದನ್ನೇ ಹೇಳಿದ್ರಲ್ಲ ಚರ್ಚೆ ನಡೀತಾ ಇದೆ ಸ್ಟ್ರೈಕ್ ಕೂಡ ಈಗಾಗಲೇ ಮಾಡಿದ್ದಾರೆ ಅಂತಿಮವಾಗಿ ಸರ್ಕಾರ ಅದ್ರ ಬಗ್ಗೆ ಒಂದು ಬೆಳಕನ್ನು ಚೆಲ್ಲಬೇಕು ನೋಡೋಣ ಅದು ಈಗಾಗಲೇ ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ ನೋಡೋಣ